ಸರಳ ಮದುವೆ ಆಚರಿಸಲು ಈ ಮೂಲಕ
ಈ ಮೂಲಕ ಪ್ರೋತ್ಸಾಹಿಸುತ್ತೇವೆ.
ಪ್ರೋತ್ಸಾಹಿಸುತ್ತೇವೆ.
ದಂಪತಿಗಳಾಗುತ್ತಿರುವ ನಾವಿಬ್ಬರೂ
ದಂಪತಿಗಳಾಗುತ್ತಿರುವ ನಾವಿಬ್ಬರು
ನಿರ್ಮಲ ಪ್ರೇಮದಿಂದ
ನಿರ್ಮಲ ಪ್ರೇಮದಿಂದ
ಸತ್ಯನಿಷ್ಠೆಗಾಗಿ
ಸತ್ಯನಿಷ್ಠರಾಗಿ
ಸ್ವತಂತ್ರರಾಗಿ ಜಾತಿ ಮತಗಳ ಭೇದ ಮಾಡದೆ
ಸ್ವತಂತ್ರರಾಗಿ ಜಾತಿ ಮತಗಳ ಭೇದ ಮಾಡದೆ ಸಮಾಜದಲ್ಲಿ
ಸಮಾಜದಲ್ಲಿ ಮೇಲು ಕೀಳು ಎನ್ನದೆ
ಮೇಲು ಕೀಳು ಎನ್ನದೆ
ಸ- ಸಿಹಿ ಕಹಿಗಳನ್ನು
ಸಿಹಿ ಕಹಿಗಳನ್ನು ಸಮಾನವಾಗಿ ಹಂಚಿಕೊಂಡು
ಸಮಾನವಾಗಿ ಹಂಚಿಕೊಂಡು ಸರ್ವ ಸಮಾನತೆಯಿಂದ
ಸರ್ವ ಸಮಾನತೆಯಿಂದ ಅನ್ಯೋನ್ಯವಾಗಿ ಬಾಳುತ್ತೇವೆ.
ಅನ್ಯೋನ್ಯವಾಗಿ ಬಾಳುತ್ತೇವೆ. ಜ್ಞಾನವೇ ಶ್ರೇಷ್ಠವಾದುದರಿಂದ ಏನೇ ಅಡೆತಡೆಗಳು ಬಂದರೂ
ಜ್ಞಾನವೇ ಶ್ರೇಷ್ಠವಾದುದರಿಂದ ಏನೇ ಅಡೆತಡೆಗಳು ಬಂದರೂ ಮಕ್ಕಳನ್ನು
ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡುತ್ತೇವೆ.
ವಿದ್ಯಾವಂತರನ್ನಾಗಿ ಮಾಡುತ್ತೇವೆ.
ವಿಜ್ಞಾನದ ದೃಷ್ಟಿ, ವಿಚಾರ ಬುದ್ಧಿ ನಮ್ಮ ಹೃದಯದ ನಿತ್ಯ ಮಂತ್ರಗಳು.
ವಿಜ್ಞಾನದ ದೃಷ್ಟಿ, ವಿಚಾರ ಬುದ್ಧಿ ನಮ್ಮ ಹೃದಯದ ನಿತ್ಯ ಮಂತ್ರಗಳು.
ನೂರು ಮತದ ಹೊಟ್ಟ ತೂರಿ
ನೂರು ಮತದ ಹೊಟ್ಟ
ಮತದ ಹೊಟ್ಟ ತೂರಿ
ನೂರು ಮತದ ಹೊಟ್ಟ ತೂರಿ
ಎಲ್ಲ ತತ್ವದೆಲ್ಲೆ ಮೀರಿ
ಎಲ್ಲ ತತ್ವದೆಲ್ಲೆ ಮೀರಿ
ನಿರ್ದಿಗಂತವಾಗಿ ಏರಿ
ನಿರ್ದಿಗಂತವಾಗಿ ಏರಿ
ಓ ನನ್ನ ಚೇತನ,
ಓ ನನ್ನ ಚೇತನ,
ಆಗು ನೀ ಅನಿಕೇತನ.
ಆಗು ನೀ ಅನಿಕೇತನ.
ಮನುಜ ಮತ ವಿಶ್ವಪಥ.
ಮನುಜ ಮತ ವಿಶ್ವಪಥ.
ಇಲ್ಲಿ ವಿವಾಹ ಸಂಹಿತೆಯ ಬೋಧನೆ ಮುಗಿಯುತ್ತದೆ.